ಸೊ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಹರ್ಷಿತಾ. ನಾನು ಓನ್ ವಾಯ್ಸಲ್ಲಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಜನಕ್ಕೆ ಇಷ್ಟ ಆಗುತ್ತಾ ಇಲ್ವಾ ಅದು ಯೋಚನೆ ಇತ್ತು. ಸೊ ಮಾಡೇ ಬಿಡೋಣ, ಏನಾಗುತ್ತೆ ನೋಡೋಣ ಅಂತ ಅಂದ್ಕೊಂಡು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಫಸ್ಟ್ ವಿಡಿಯೋ ಇಂಟ್ರೊಡಕ್ಷನ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
Congratulation brother, congratulation. Okay.
So ನನ್ನ ಹೆಸರು ಹರ್ಷಿತಾ ಆ್ಯಂಡ್ ನಾನು ಫೈನಲ್ ಇಯರ್ ಡಿಗ್ರಿ ಓದುತ್ತಾ ಇದ್ದೀನಿ. ನನ್ನ ಹಾಬೀಸ್ ಬಂದು ನಾನು ರೀಲ್ಸ್ ಮಾಡ್ತೀನಿ, ನೋಡ್ತೀನಿ ಆ್ಯಂಡ್ ಮ್ಯೂಸಿಕ್ ಕೇಳ್ತೀನಿ, ಆಚೆ ಸುತ್ತಾ ಇರ್ತೀನಿ. So that's what my hobbies are. Skin care, daily routine and ಎಲ್ಲಾದರೂ ಆಚೆ ಹೋದಾಗ ಅದ್ರ ಬಗ್ಗೆ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೋಗುತ್ತೆ. ನೀವು ಏನಾದರೂ ಸ್ವಲ್ಪ ಜಾಸ್ತಿ ಸಪೋರ್ಟ್ ಆ್ಯಂಡ್ ಲವ್ ಕೇರ್ ಎಲ್ಲ ತೋರಿಸಿದ್ರಿ ಅಂತ ಅಂದರೆ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಕಂಟೆಂಟ್ಸ್ನ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಖಂಡಿತ ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಿರೋದ್ರಿಂದ ನಿಮ್ಮ ಎಲ್ಲರ ಸಪೋರ್ಟು ತುಂಬಾ ಇಂಪಾರ್ಟೆಂಟ್. ಜಾಸ್ತಿ ಮಾತಾಡಲ್ಲ, ಮಾತಾಡೋಕ್ಕೆಲ್ಲ ಅಡ್ಜಸ್ಟ್ ಆಗೋದೆ ಅಂತ ಅಂದರೆ ನಾನು ಮಾತಾಡ್ತಾನೇ ಇರ್ತೀನಿ. ಸೊ ನಿಮಗೆ ನನ್ನ ವಾಯ್ಸ್ ಏನಾದರೂ ಸ್ವಲ್ಪ ಇರಿಟೇಟಿವ್ ಆ್ಯಂಡ್ ಕ್ರಿಂಜ್ ಅಂತ ಎಲ್ಲ ಅನಿಸ್ತು ಅಂದರೆ ಕೈಂಡ್ಲಿ ಹೇಳ್ತಾ ಇದ್ದೀನಿ, ಬ್ಲಾಕ್ ಮಾಡ್ಕೊಂಡ್ಬಿಡಿ, ಇಲ್ಲ ಅಂದರೆ ನೋಡಲೇಬೇಡಿ, ನನ್ನ ವ್ಲಾಗ್ಸ್ನೇ ನೋಡಬೇಡಿ, ಇಲ್ಲ ನನ್ನ ವಿಡಿಯೋಸ್ನೇ ನೋಡಬೇಡಿ. ಆ್ಯಂಡ್ ನಿಮಗೆ ಇಷ್ಟ ಆಗಿಲ್ಲ ಅಂತ ಬೇರೆಯವ್ರಿಗೆ ಇಷ್ಟ ಆಗಲ್ಲ. ನೀವು ನನ್ನ ಡಿಮೋಟಿವೇಟ್ ಮಾಡೋಕ್ಕೆ ಟ್ರೈ ಮಾಡ್ಬೋದು, ಬಟ್ ನಾನು ಡಿಮೋಟಿವೇಟ್ ಆಗಲ್ಲ. Because ಅದನ್ನೆಲ್ಲ ಯೋಚನೆ ಮಾಡಿ ನಾನು ಫಸ್ಟ್ ವಿಡಿಯೋನ ಮಾಡೋಕ್ಕೆ ಕುತ್ಕೊಂಡಿದ್ದೀನಿ. ಸೊ ಎಸ್, ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ, ಯಾರೆಲ್ಲ ಸಪೋರ್ಟ್ ಮಾಡಲ್ಲ, ಡಿಮೋಟಿವೇಟ್ ಮಾಡ್ತೀರಾ, ಅದೆಲ್ಲ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅವ್ರಿಗೆಲ್ಲರಿಗೂ thank you so much. ಏನಾದರೂ ಒಂದು ಹುಡುಗಿ ಏನೋ ಮಾಡ್ತಿದ್ದಾಳೆ ಅಂದರೆ ಇನ್ ಕೇಸ್ ನಿಮ್ಮ ಕೈಲಿ ಆದರೆ ನೀವು ಸಪೋರ್ಟ್ ಮಾಡಿ, ಆರ್ ಎಲ್ಸ್ ಬೇಡ, ಅವಳಿಗೆ ಪ್ರಾಬ್ಲಮ್ ಆಗೋ ಥರ ನೀವೇನು ಮಾಡಬೇಡಿ. ಆ್ಯಂಡ್ ಇನ್ನೊಂದು ನೋಡಿದ್ದೀನಿ, ಹುಡುಗಿರೇ ಹುಡುಗಿರಿಗೆ ತುಂಬ ಹೇಟ್ಸ್ ಇಟ್ಕೊಂಡಿರ್ತಾರೆ. ಸೊ ಎಸ್, ಒಂದು ಹುಡುಗಿಯಾಗಿ ಇನ್ನೊಂದು ಹುಡುಗಿ ಬಗ್ಗೆ ಮಾತಾಡೋಕ್ಕೂ ಮುಂಚೆ ನಾವು ಕರೆಕ್ಟಾಗಿದ್ದೀವಾ ಅಂತ ಯೋಚನೆ ಮಾಡಬೇಕು. ಯಾರೂ ಇಲ್ಲಿ ಸಾಚ ಇಲ್ಲ, ಏನಿಲ್ಲ. ಬಟ್ ಒಂದು ಹುಡುಗಿಗೆ ಏನಾದರೂ ಒಂದು ಕಮೆಂಟ್ ಆಗಲಿ, ಅವಳ ಬಗ್ಗೆ ಒಂದು ರೂಮರ್ಸ್ ಆಗಲಿ, ಜಡ್ಜ್ಮೆಂಟ್ ಆಗಲಿ ಕೊಡೋಕ್ಕೆ ಮುಂಚೆ should think. Because ನೀವು ಒಬ್ರಿಗೆ ಕೊಡ್ತಾ ಇದ್ದೀರಾ ಅಂತ ಅಂದರೆ ಇನ್ನೂ ನಾಲ್ಕು ಜನ ನಿಮಗೆ ಕೊಡೋರು ಇದ್ದೇ ಇರ್ತಾರೆ. ಇರೋದು 4 ದಿನ ಆರಾಮಾಗಿ ಖುಷಿಯಾಗಿ ಲೈಫ್ ಲೀಡ್ ಮಾಡಿಕೊಂಡು ಚಿಲ್ಲಾಗಿರೋಣ. ಸೊ ಎಸ್, ನಾನಂತೂ ರೆಡಿ ಆಗಿದ್ದೀನಿ, ಎಕ್ಸೈಟೆಡ್ ಆಗಿದ್ದೀನಿ ಹೆಂಗೋಗುತ್ತೆ ನನ್ನ ಯೂಟ್ಯೂಬ್ ಜರ್ನಿ ಅಂತ ನೋಡೋದಕ್ಕೆ. ಸೊ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ನಾನು ಫಸ್ಟ್ ವೀಡಿಯೋ ಅಲ್ವಾ, ಎಕ್ಸೈಟೆಡ್ ಆಗಿ ಜಾಸ್ತಿ ಮಾತಾಡ್ತಿದ್ದೀನಿ. ನೋಡುವ ಹೆಂಗೋಗುತ್ತೆ ಅಂತ ನನ್ನ ಯೂಟ್ಯೂಬ್ ಜರ್ನಿ. ಬಟ್ ನಿಮ್ಮ ಸಪೋರ್ಟ್ ಅಂತೂ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ಸ್ ಕೂಡ ನನಗೆ ತುಂಬಾ ಮೋಟಿವೇಟ್ ಆಗುತ್ತೆ. Because ಯಾಕಂದರೆ ಇವಾಗ ಸ್ಟಾರ್ಟ್ ಮಾಡಿರೋರಿಗೆ ಏನಾದರೂ ಯಾರಾದರೂ ಸಪೋರ್ಟ್ ಮಾಡ್ತಿದ್ದಾರೆ, ಇಲ್ಲ ನನಗೆ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಅಂದರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕಾಗಲಿ, ಇಲ್ಲ ಬೇರೆ ಏನೋ ವರ್ಕ್ ಮಾಡೋದಕ್ಕಾಗಲಿ ಕಂಟೆಂಟ್ ಪ್ಲ್ಯಾನ್ ಮಾಡೋಕ್ಕಾಗಲಿ ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ that please ಎಲ್ಲರೂ ನನ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಆ್ಯಂಡ್ ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲರೂ ಇನ್ಫ್ಲೂಯೆನ್ಸರ್ಸ್ ಅದು ಇದು ಆಗಿ ಜನ ಯಾರಿಗೆ ಟ್ಯಾಲೆಂಟ್ ಇದೆ ಆರ್ ಏನೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ. ಬರೀ ಕ್ರಿಂಜಾಗಿ ವಿಡಿಯೋಸ್ ಮಾಡೋರಿಗೆ ಆ್ಯಂಡ್ ನಾನ್ಸೆನ್ಸ್ ಕಂಟೆಂಟು ಇರಲ್ಲ, ಅವ್ರ ಮಾತ್ರ ಅವ್ರದ್ದು ರೀಸನ್ಸೇ ಇರಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ. ಸೊ that talent ಇರೋರಿಗೆ ಫಾಲೋವರ್ಸ್ ಆಗಲಿ ವ್ಯೂಸ್ ಆಗಲಿ ಸಿಗ್ತಿಲ್ಲ. ಅವರು ತುಂಬಾ ಎಫರ್ಟ್ಸ್ ಹಾಕಿ ಕಂಟೆಂಟ್ನ ಪ್ಲ್ಯಾನ್ ಮಾಡಿ ಶೆಡ್ಯೂಲ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅಂಥವರಿಗೆ ಬೇಜಾರು ಮಾಡಬೇಡಿ, ಟ್ಯಾಲೆಂಟ್ ನೋಡಿ ಸಪೋರ್ಟ್ ಮಾಡಿ. ಸೇಫ್ ಆಗಿರಿ, ಎಲ್ಲರೂ ಚೆನ್ನಾಗಿರಿ. ಆ್ಯಂಡ್ ಎಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. And thank you so much for watching. ನೀವೇನಾದರೂ ಇಲ್ಲಿವರೆಗೆ ನನ್ನ ಮಾತನ್ನ ಕೇಳಿಸ್ಕೊಂಡು ಕೂತಿದ್ದೀರಾ ಅಂತ ಅಂದರೆ thank you so much. And yes, ಇನ್ನು ತುಂಬ ವಿಡಿಯೋಸ್ ಮಾಡೋಣ, ತುಂಬ ವ್ಲಾಗ್ಸ್ ಮಾಡೋಣ. Come on guys, let's rock it.